ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಇಲ್ಲಿ ತೋರಿಸ್ತಿರುವಂತಹ ವಸ್ತುಗಳು ಏನು ಅಂದರೆ, ಅಷ್ಟಭೈರವರ ಸಹಾಯದಿಂದ ಅವರ ಮಂತ್ರ ಹಾಗೂ ಯಂತ್ರದಿಂದ, ನವಗ್ರಹಗಳ ಯಂತ್ರ ಹಾಗೂ ಮಂತ್ರದಿಂದ ಹಾಗೂ ದಿಗ್ಬಂಧನ ಯಂತ್ರ ಹಾಗೂ ಮಂತ್ರದಿಂದ, ನವಪಾಷಾಣಗಳ ಸಹಾಯದಿಂದ ಹಾಗೂ ಏಕಮೂಲಿಕೆಯಲ್ಲಿ ಮಾಡಿದಂತಹ ಪಾದರಸದ ಶಿವಲಿಂಗಗಳನ್ನು ಮಾಡಿ ಅದಕ್ಕೆ ಭೈರವರ ಒಂದು ರೂಪವನ್ನು ಕೊಟ್ಟು ಭೈರವರ ಮಂತ್ರದಿಂದ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಅದರಲ್ಲಿ ದೇವಮೂಲಿಕೆಗಳನ್ನು ಹಾಕಿ, ಆಮೇಲೆ ದೇವಮೂಲಿಕೆಗಳಲ್ಲಿ ಬರುವಂತಹ ಕೆಲವು ಬದನೆಕೆಗಳಂತ ಬರುತ್ತೆ. ಹಿಂದಿನ ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ಎಲ್ಲನೂ ಸಂಪೂರ್ಣವಾಗಿ ತೋರಿಸಿದ್ದೇನೆ. ಅಂತಹ ಕೆಲವೊಂದು ಪವರ್ಫುಲ್ ಮೂಲಿಕೆಗಳ ಸಹಾಯದಿಂದ ಮಾಡಿದಂತಹ ಮಹಾದಶ ದಿಗ್ಬಂಧನ ಕ್ರಿಯೆ ಇದು. ಈ ಕ್ರಿಯೆಯನ್ನು ನಾವು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿವೆ ಅಂದರೆ, ನಮ್ಮದೇ ಆದಂತಹ ಒಂದು ಯಾವುದಾದ್ರೂ ದೇವಸ್ಥಾನ ಇರುತ್ತೆ. ಆ ದೇವಸ್ಥಾನಕ್ಕೆ ಕೆಲವೊಂದು ವಾಮಾಚಾರ ಪ್ರಯೋಗಗಳನ್ನು ಮಾಡುವಂಥ ವ್ಯಕ್ತಿಗಳು ಕಟ್ಟುಗಳನ್ನು ಹಾಕಿರ್ತಾರೆ, ನಿರ್ಬಂಧಗಳನ್ನು ಹಾಕಿರ್ತಾರೆ, ಆ ದೇವರಿಗೆ ಬಂಧನವನ್ನು ಹಾಕಿರ್ತಾರೆ. ಆ ಬಂಧನವನ್ನು ಬಿಚ್ಚಿ ಅದಕ್ಕೆ ಶಕ್ತಿ, ಪುನರ್ಶಕ್ತಿ ಚೈತನ್ಯವನ್ನು ತುಂಬುವಂಥ ಶಕ್ತಿ ಈ ದಶ ದಿಗ್ಬಂಧನದಲ್ಲಿ ಇದೆ. ಹಾಗೂ ಈ ದಶ ದಿಗ್ಬಂಧನವನ್ನು ಮಾಡೋದರಿಂದ ಆ ದೇವಸ್ಥಾನಕ್ಕೆ ಜನಾಕರ್ಷಣೆ ಆಗುತ್ತೆ, ಧನಾಕರ್ಷಣೆ ಅನ್ನೋದಾಗುತ್ತೆ. ಹಾಗೂ ಅಲ್ಲಿರುವಂತಹ ದೇವರಿಗೆ ಒಂದು ಶಕ್ತಿ ಚೈತನ್ಯವನ್ನು ಅನ್ನೋದು ಬರುತ್ತೆ, ಪಾಸಿಟಿವ್ ಅನ್ನೋದು ತುಂಬಾ ಬರುತ್ತೆ. ಯಾಕಂದರೆ ಅಲ್ಲಿ ಹಾಕಿದಂತಹ ನಿರ್ಬಂಧ ಕಟ್ಟನ್ನು ಬಿಚ್ಚಿಬಿಡುತ್ತೆ, ಅಲ್ಲೇ ಭಸ್ಮ ಮಾಡಿಬಿಡುತ್ತೆ. ಅದರಿಂದ ಪಾಸಿಟಿವಿಟಿ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗೂ ಅವರು ಬೇಡಿಕೊಂಡಂತಹ ಬೇಡಿಕೆಗಳನ್ನು ಸಹ ಈಡೇರಿಸುತ್ತೆ ಅಲ್ಲಿರುವಂತಹ ದೇವರು. ಅದು ಒಂದನೆಯ ವಿಚಾರ. ಎರಡನೆಯ ವಿಚಾರ ಏನಂದರೆ, ನಾವು ವಾಸ ಇರುವಂತಹ ಮನೆ, ನಮ್ಮ ಮನೆಯಲ್ಲಿ ಯಾವುದೋ ಒಂದು ವಾಮಾಚಾರ ಪ್ರಯೋಗದಿಂದ ಏನು ಮಾಡಿರ್ತಾರೆ, ತುಂಬಾ ಪ್ರಾಬ್ಲಮ್ಗಳನ್ನು, ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡಿರ್ತಾರೆ ನಮಗೆ ಇರುವಂತಹ ಶತ್ರುಗಳು. ಆ ಶತ್ರುಗಳಿಂದ ಏನಾಗಿರುತ್ತೆ, ನಮ್ಮ ಮನೆಯಲ್ಲಿ ತುಂಬಾ ಮೇಲೆ ಮೇಲೆ ಸಮಸ್ಯೆಗಳು ಬರ್ತಿರುತ್ತೆ. ಆರ್ಥಿಕ ಸಮಸ್ಯೆ ಆಯಿತು, ಆರೋಗ್ಯದ ಸಮಸ್ಯೆ ಆಯಿತು, ಅಥವಾ ಮನೆಯಲ್ಲಿ ವೈಮನಸ್ಸುಗಳು, ಜಗಳಗಳು, ಈ ಥರ ಅನೇಕ ರೀತಿಯ ಪ್ರತಿಯೊಂದು ಸಮಸ್ಯೆಗಳು ಬರ್ತಿರುತ್ತೆ. ಆ ಸಮಸ್ಯೆಗಳನ್ನೆಲ್ಲನೂ ಸಹ ಈ ದಿಗ್ಬಂಧನ ಅನ್ನೋದು ಕ್ಲಿಯರ್ ಮಾಡುತ್ತೆ. ಅಷ್ಟೊಂದು ಪವರ್ಫುಲ್ ಶಕ್ತಿ ಈ ದಿಗ್ಬಂಧನ ಪ್ರಯೋಗಕ್ಕೆ ಇದೆ. ಇದರಿಂದ ನಮ್ಮ ಜೀವನದಲ್ಲಿ ಏಳಿಗೆ ಅನ್ನೋದು ಆಗುತ್ತೆ. ಹಾಗೂ ನಾವು ಮಾಡುವಂತಹ ಸಕಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ನಮ್ಮ ಮನೆಗೆ ಯಾರೇ ವಾಮಾಚಾರ ಪ್ರಯೋಗಗಳನ್ನು ಮಾಡೋಕ್ಕೆ ಪ್ರಯತ್ನ ಪಟ್ಟರೂ ಅದು ಯಾವುದೂ ನಮಗೂ ತಾಕಲ್ಲ. ಒಂದು ವೇಳೆ ಅವರು ಮಾಡಿದ್ದೇ ಆದರೆ ಅವರಿಗೆ ಅದು ರಿವರ್ಸ್ ಆಗುತ್ತೆ. ಆ ಥರ ಅಲ್ಲಿ ಅಷ್ಟ ಭೈರವರನ್ನು ನಾವೇನು ಇದು ಮಾಡಿರ್ತೀವಲ್ಲ ಸ್ಥಾಪನೆ ಅನ್ನೋದು, ಆ ಭೈರವ ಶಕ್ತಿ ಅನ್ನೋದು ಕಾಪಾಡುತ್ತೆ. ರಕ್ಷಣಾ ಒಂದು ಶಕ್ತಿಯಾಗಿ ನಮ್ಮನ್ನು ಕಾಪಾಡುತ್ತೆ. ಅಷ್ಟೊಂದು ಪವರ್ಫುಲ್ ಆದಂತಹ ದಶ ದಿಗ್ಬಂಧನ ಶಕ್ತಿ ಇದು. ಇದನ್ನು ನಮ್ಮ ಮನೆಯಲ್ಲಿ ಸ್ಥಾಪನೆ ನಾವು ಮಾಡ್ಕೊಳ್ಳೋದ್ರಿಂದ ರಕ್ಷಣೆಯನ್ನು ನೀಡುತ್ತೆ ಹಾಗೂ ಧನಾಕರ್ಷಣೆ ಅನ್ನೋದು ಮಾಡುತ್ತೆ. ವಿಪರೀತವಾದ ಧನಾಕರ್ಷಣೆ ಅನ್ನೋದು ಮಾಡುತ್ತೆ. ಅಂದರೆ ಏನು, ಹಣ ಬಂದು ಏನು ನಮ್ಮ ಮನೆಗೆ ಬೀಳಲ್ಲ. ನಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಸರಳವಾದ ಸುಲಭವಾದ ಮಾರ್ಗವನ್ನು ತೋರಿಸಿಕೊಡುತ್ತೆ. ಹಾಗೂ ನಾವು ಮಾಡುವಂತಹ ಕೆಲಸಗಳಲ್ಲಿ ಹಾಗೂ ನಾವು ಮಾಡುವಂತಹ ವ್ಯಾಪಾರ ವಹಿವಾಟುಗಳಲ್ಲಿ, ಬಿಸ್ನೆಸ್ಗಳಲ್ಲಿ ಅಥವಾ ಉದ್ಯೋಗದಲ್ಲಿ ನಮಗೆ ಸರಳ ಮಾರ್ಗವನ್ನು ತಂದುಕೊಡುತ್ತೆ. ಹಾಗೂ ಜನಾಕರ್ಷಣೆ ಧನಾಕರ್ಷಣೆ ಅನ್ನೋದನ್ನು ಇದು ವಿಪರೀತವಾಗಿ ಮಾಡುತ್ತೆ. ಆ ಥರ ಮಾಡೋದ್ರಿಂದ ನಮಗೆ ಒಂದು ಶಕ್ತಿ ಚೈತನ್ಯ ಅನ್ನೋದು ಬರುತ್ತೆ ನಮ್ಮಲ್ಲಿ. ಅಷ್ಟೊಂದು ಪವರ್ಫುಲ್ ಆದಂತಹ ಮಹಾದಶ ದಿಗ್ಬಂಧನ ಪ್ರಯೋಗ ಇದು. ಇಲ್ಲಿ ನಾನು ತೋರಿಸಿದ್ದೇನೆ ದಿಕ್ಕುಗಳನ್ನು. ಯಾಕೆಂದರೆ ಒಂದೊಂದು ದಿಕ್ಕಿಗೆ ಒಂದೊಂದು ಥರನಾದಂತಹ ಈ ಮಹಾಕುಂಭಗಳನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ನೀವು ನೆಲದಲ್ಲೇ ಆದ್ರೂ ಇಡ್ಬೋದು, ಅಥವಾ ಇಡೋಕ್ಕೆ ಆಗಲ್ಲ ನಮಗೆ ಅಂದರೆ, ನಾವು ಬಾಡಿಗೆ ಮನೆಯಲ್ಲಿ ಇದ್ದೀವಿ ಅಂತಂದರೆ ದಿಕ್ಕು ದಿಕ್ಕುಗಳಿಗೆ ವಸ್ತ್ರಗಳಿಂದ ಕಟ್ಟಬೇಕು. ಉತ್ತರ ದಿಕ್ಕು, ಈಶಾನ್ಯ, ಪೂರ್ವ, ಆಗ್ನೇಯ, ಮತ್ತೇನು ಮೇಲ್ಗಡೆ ಅಂತ ನಾನು ಬರೆದಿದ್ದೇನೆ, ಅದು ಸೂರ್ಯನಿಗೆ ಸಂಬಂಧಪಟ್ಟಿದ್ದು. ಇನ್ನೊಂದು ಪಾತಾಳಕ್ಕೆ ಸಂಬಂಧಪಟ್ಟಿರೋದು, ಅದನ್ನು ಭೂಮಿಯಲ್ಲಿ ಇಡೋಂಥದ್ದು. ಆಮೇಲೆ ನೈಋತ್ಯ, ಪಶ್ಚಿಮ, ವಾಯುವ್ಯ, ದಕ್ಷಿಣ ಈ ಥರ ಬರುತ್ತೆ. ಈ ಏನು ಅಷ್ಟ ದಿಕ್ಕುಗಳು ಏನು ಬರುತ್ತಲ್ಲ, ಅಷ್ಟ ದಿಕ್ಕುಗಳಿಗೆ ಸ್ಥಾಪನೆ ಮಾಡಬೇಕು. ಹಾಗೂ ಇನ್ನೊಂದು ಆಕಾಶ, ಮತ್ತೊಂದು ಪಾತಾಳ. ಈ ಥರ ನಾವು ಸ್ಥಾಪನೆಯನ್ನು ಮಾಡೋದ್ರಿಂದ ತುಂಬಾ ಪಾಸಿಟಿವ್ ಶಕ್ತಿ ಅನ್ನೋದು ಜಾಗೃತ ಆಗುತ್ತೆ ಮನೆಯಲ್ಲಿ. ನೆಗೆಟಿವಿಟಿ ಅನ್ನೋದು ಶಾಶ್ವತವಾಗಿ ದೂರ ಮಾಡುತ್ತೆ. ಆಮೇಲೆ ಈ ದಿಗ್ಬಂಧನ ಅನ್ನೋದು ಒಂದು ಸಾರಿ ಮಾಡಿದರೆ ಶಾಶ್ವತವಾಗಿ ಇರುತ್ತೆ. ನೀವು ಎಲ್ಲಿವರೆಗೂ ಆ ಮನೆಯಲ್ಲಿ ಇರ್ತೀರ ಅಲ್ಲಿವರೆಗೂ ಆ ಶಕ್ತಿ ಅನ್ನೋದು ಇರುತ್ತೆ. ಅದು ಶಕ್ತಿಹೀನ ಆಗಲ್ಲ. ಒಂದು ವರ್ಷ 2 ವರ್ಷ ಈ ಥರ ಅಲ್ಲ, ಇದು ಒಂದು ಸಾರಿ ಮಾಡಿದರೆ ಶಾಶ್ವತವಾಗಿರುವಂತಹ ಮಹಾದಶ ದಿಗ್ಬಂಧನ ಇದು. ಯಾಕಂದರೆ ಅದಕ್ಕೆ ಅಷ್ಟೊಂದು ಪವರ್ಫುಲ್ ಇದೆ.
ಯಾರಿಗೆ ಇಂತಹ ಸಮಸ್ಯೆಗಳಿದೆ, ಯಾರು ಇಂತಹ ಸಮಸ್ಯೆಗಳಿಂದ ನರಳುತ್ತಿದ್ದೀರಾ, ನಾನು ಸ್ಕ್ರೀನ್ ಮೇಲೆ ನಂಬರನ್ನು ಕೊಟ್ಟಿರ್ತೇನೆ, ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲರಿಗೆ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.